ಇನ್ನು ಬಿಕಲು ಶಿವ ಕೊಲೆ ಪ್ರಕರಣದಲ್ಲಿ KR Puram ಶಾಸಕ ಬೈರತಿ ಬಸವರಾಜ್ ಬಂಧಿಸಿರೋ ಸಿಐಡಿ ಪೊಲೀಸರು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಇನ್ನೊಂದು ಕಡೆ ಬೈರತಿ ಬಸವರಾಜ್ ಬಂಧನ ಹೆಸರಲ್ಲೂ ರಾಜಕೀಯ ಜಟಾಪಟಿ ನಡೀತಾ ಇದೆ. ಬೈರತಿ ಬಸವರಾಜ್ ಮನೆಗೆ ಭೇಟಿ ನೀಡಿ ಅವರ ಕುಟುಂಬಕ್ಕೆ ಧೈರ್ಯ ಹೇಳ್ತಾ ಇರುವ ಬಿಜೆಪಿ ನಾಯಕರು ಬೈರತಿ ಬಸವರಾಜ್ ಬಂಧನದ ಹಿಂದೆ ದ್ವೇಷ ರಾಜಕೀಯ ಇದೆ ಅಂತ ಆರೋಪಿಸಿದ್ದಾರೆ. ಇದೊಂದು ರಾಜಕೀಯ ಪ್ರೇರಿತ ಬಂಧನ ಅಂತ ಆರೋಪಿಸಿದ ಬಿಜೆಪಿ ಮುಖಂಡರಿಗೆ ಬೆಂಗಳೂರು ಪೂರ್ವ ತಾಲೂಕಿನ ಗ್ಯಾರಂಟಿ ಸ್ಕೀಮ್ಗಳ ಅಧ್ಯಕ್ಷ DK Mohan Babu ತಿರುಗೇಟನ್ನು ನೀಡಿದ್ದಾರೆ. ಬಿಜೆಪಿ ಮುಖಂಡರು ಕೊಲೆ ಆರೋಪಿಯ ಮನೆಗೆ ಭೇಟಿ ನೀಡೋ ಮೂಲಕ ಏನ್ ಸಂದೇಶ ಕೊಡ್ತಿದ್ದಾರೆ ಅಂತ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಬಿಜೆಪಿಗರು ಕಾಂಗ್ರೆಸ್ ಮೇಲೆ ಮಾಡ್ತಾ ಇರುವ ಎಲ್ಲ ಆರೋಪಗಳು ಸತ್ಯಕ್ಕೆ ದೂರವಾಗಿದೆ ಅಂತ ಕಿಡಿಕಾರಿದ್ದಾರೆ.
ಈ ಕೇಸಲ್ಲಿ ನಾವು ಕೊಟ್ಟಿರೋಂಥ ಕಂಪ್ಲೇಂಟ್ ಅಲ್ಲ, ರಾಜಕೀಯ ಉದ್ದೇಶದಿಂದ ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ಅಲ್ಲ. ಈ ಕಂಪ್ಲೇಂಟ್ ಮಾಡಿರ್ತಕ್ಕಂಥದ್ದು ಬಿಕಲು ಶಿವ ಯಾರು ಮರ್ಡರ್ ಆಗಿದ್ದಾನೆ ಅವನೇ ಮುಂಚಿತವಾಗಲೇ ಕೊಟ್ಟಿದ್ದಾನೆ. ಅವನ ಪ್ರಾಣ ಭಯ ಇದೆ ಅಂತ ಹೇಳಿ ಪೊಲೀಸ್ ಕಮಿಷನರ್ಗೆ ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದ. ಅವನು ಮರ್ಡರ್ ಆದ ನಂತರ ಅವ್ರ ತಾಯಿಯವರು ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದು. ಇದು ಹೇಗೆ ರಾಜಕೀಯ ಪ್ರೇರಿತ ಆಗ್ತದೆ ಅನ್ನುವಂಥದ್ದು ಪ್ರಶ್ನೆ. ಆಮೇಲೆ ಆತ ನಿರಪರಾಧಿ ಆಗಿದ್ರೆ ಇಷ್ಟು ದಿವಸ ಇನ್ವೆಸ್ಟಿಗೇಷನ್ ಆಫೀಸರ್ ಮುಂದ್ಗಡೆ ಹೋಗದೇನೆ ಅಬ್ಸ್ಕ್ಯಾಂಡ್ ಆಗಿರ್ತಕ್ಕಂಥದ್ದು ಅವಶ್ಯಕತೆ ಏನಿತ್ತು? ಹೋಗಿ ಆ್ಯಂಟಿಸಿಪೇಟರಿ ಬೇಲ್ ತಗೊಳ್ಳೋಂಥದ್ದು ಅವಶ್ಯಕತೆ ಏನಿತ್ತು ಅನ್ನುವಂಥದ್ದು ಪ್ರಶ್ನೆ. ಹಾಗಾಗಿ ಬಿ ಜೆ ಪಿ ಮುಖಂಡರುಗಳು ಏನು ಈ ರಾಜಕೀಯ ಪ್ರೇರಿತ ಅಂತ ಹೇಳಿದ್ದಾರೆ, ಇದು ಖಂಡಿಸೋದಕ್ಕೋಸ್ಕರ ಈ ಪ್ರೆಸ್ ಮೀಟನ್ನು ಕರೆದ ಕರೆದಿರ್ತಕ್ಕಂಥದ್ದು. ಹಾಗೆಯೇ ನೀವು ಹಿಂದೆ ಹೋದರೆ ಟೂ ತೌಸಂಡ್ ಫೋರ್ಟೀನ್ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಇದೇ ಆರು
ಬೈರತಿ ಬಸವರಾಜ್ ಮನೆಗೆ ಭೇಟಿ ನೀಡಿ ಅವರ ಕುಟುಂಬಕ್ಕೆ ಧೈರ್ಯ ಹೇಳ್ತಾ ಇರುವ ಬಿಜೆಪಿ ನಾಯಕರು ಬೈರತಿ ಬಸವರಾಜ್ ಬಂಧನದ ಹಿಂದೆ ದ್ವೇಷ ರಾಜಕೀಯ ಇದೆ ಅಂತ ಆರೋಪಿಸಿದ್ದಾರೆ. ಇದೊಂದು ರಾಜಕೀಯ ಪ್ರೇರಿತ ಬಂಧನ ಅಂತ ಆರೋಪಿಸಿದ ಬಿಜೆಪಿ ಮುಖಂಡರಿಗೆ ಬೆಂಗಳೂರು ಪೂರ್ವ ತಾಲೂಕಿನ ಗ್ಯಾರಂಟಿ ಸ್ಕೀಮ್ಗಳ ಅಧ್ಯಕ್ಷ DK Mohan Babu ತಿರುಗೇಟನ್ನು ನೀಡಿದ್ದಾರೆ. ಬಿಜೆಪಿ ಮುಖಂಡರು ಕೊಲೆ ಆರೋಪಿಯ ಮನೆಗೆ ಭೇಟಿ ನೀಡೋ ಮೂಲಕ ಏನ್ ಸಂದೇಶ ಕೊಡ್ತಿದ್ದಾರೆ ಅಂತ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಬಿಜೆಪಿಗರು ಕಾಂಗ್ರೆಸ್ ಮೇಲೆ ಮಾಡ್ತಾ ಇರುವ ಎಲ್ಲ ಆರೋಪಗಳು ಸತ್ಯಕ್ಕೆ ದೂರವಾಗಿದೆ ಅಂತ ಕಿಡಿಕಾರಿದ್ದಾರೆ.
ಈ ಕೇಸಲ್ಲಿ ನಾವು ಕೊಟ್ಟಿರೋಂಥ ಕಂಪ್ಲೇಂಟ್ ಅಲ್ಲ, ರಾಜಕೀಯ ಉದ್ದೇಶದಿಂದ ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ಅಲ್ಲ. ಈ ಕಂಪ್ಲೇಂಟ್ ಮಾಡಿರ್ತಕ್ಕಂಥದ್ದು ಬಿಕಲು ಶಿವ ಯಾರು ಮರ್ಡರ್ ಆಗಿದ್ದಾನೆ ಅವನೇ ಮುಂಚಿತವಾಗಲೇ ಕೊಟ್ಟಿದ್ದಾನೆ. ಅವನ ಪ್ರಾಣ ಭಯ ಇದೆ ಅಂತ ಹೇಳಿ ಪೊಲೀಸ್ ಕಮಿಷನರ್ಗೆ ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದ. ಅವನು ಮರ್ಡರ್ ಆದ ನಂತರ ಅವ್ರ ತಾಯಿಯವರು ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದು. ಇದು ಹೇಗೆ ರಾಜಕೀಯ ಪ್ರೇರಿತ ಆಗ್ತದೆ ಅನ್ನುವಂಥದ್ದು ಪ್ರಶ್ನೆ. ಆಮೇಲೆ ಆತ ನಿರಪರಾಧಿ ಆಗಿದ್ರೆ ಇಷ್ಟು ದಿವಸ ಇನ್ವೆಸ್ಟಿಗೇಷನ್ ಆಫೀಸರ್ ಮುಂದ್ಗಡೆ ಹೋಗದೇನೆ ಅಬ್ಸ್ಕ್ಯಾಂಡ್ ಆಗಿರ್ತಕ್ಕಂಥದ್ದು ಅವಶ್ಯಕತೆ ಏನಿತ್ತು?
ಹೋಗಿ ಆ್ಯಂಟಿಸಿಪೇಟ್ರಿ ಬೇಲ್ ತಗೊಳ್ಳೋಂಥದ್ದು ಅವಶ್ಯಕತೆ ಏನಿತ್ತು ಅನ್ನುವಂಥದ್ದು ಪ್ರಶ್ನೆ. ಹಾಗಾಗಿ ಬಿ ಜೆ ಪಿ ಮುಖಂಡರುಗಳು ಏನು ಈ ರಾಜಕೀಯ ಪ್ರೇರಿತ ಅಂತ ಹೇಳಿದ್ದಾರೆ, ಇದು ಖಂಡಿಸೋದಕ್ಕೋಸ್ಕರ ಈ ಪ್ರೆಸ್ ಮೀಟನ್ನು ಕರೆದ ಕರೆದಿರ್ತಕ್ಕಂಥದ್ದು. ಹಾಗೆಯೇ ನೀವು ಹಿಂದೆ ಹೋದರೆ ಟೂ ತೌಸಂಡ್ ಫೋರ್ಟೀನ್ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಇದೇ ಆರು.
ಇದು Asianet news network ಪ್ರಸ್ತುತಿ.